ಮೂರನೇ ವರ್ಷದ ಅದ್ದೂರಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ತಾಲೂಕಿನ ಸಮಸ್ತ ಜನತೆಗೆ ಭಾಗವಹಿಸುವಂತೆ ಪತ್ರಿಕಾಗೋಷ್ಠಿ ಕಾರ್ಯಕ್ರಮದ ಪೋಸ್ಟರ್ ಬಿಡುಗಡೆ. ಹೌದು, ಸಾಲಿಗ್ರಾಮ ಪಟ್ಟಣದ ಡಾಕ್ಟರ್ BR Ambedkar ನಗರದ ವತಿಯಿಂದ ಸ್ವಾಭಿಮಾನದ ಶೌರ್ಯ ಸಂಗ್ರಾಮ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಪ್ರಯುಕ್ತ ಮೂರನೇ ವರ್ಷದ ಅದ್ದೂರಿ ಮೆರವಣಿಗೆಯನ್ನು ಜನವರಿ 1ರ ಗುರುವಾರ ಸಾಲಿಗ್ರಾಮ ಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಪಟ್ಟಣದ ಅಂಬೇಡ್ಕರ್ ನಗರದ ಮುಖಂಡರು ತಿಳಿಸಿದರು. ಸಾಲಿಗ್ರಾಮ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಹಾಗೂ ಕಾರ್ಯಕ್ರಮದ ಪೋಸ್ಟರ್ ಮತ್ತು ಕರಪತ್ರಗಳನ್ನು ಬಿಡುಗಡೆ ಮಾಡಿ ಅವರು ಮಾತನಾಡಿದರು. ಜನವರಿ 1ರಂದು ಬೆಳಿಗ್ಗೆ 10 ಗಂಟೆಗೆ ಪಟ್ಟಣದ ಡಾಕ್ಟರ್ BR Ambedkar ನಗರದಲ್ಲಿ ನೀಲಿ ಬಾವುಟದೊಂದಿಗೆ ಮೆರವಣಿಗೆಗೆ ಚಾಲನೆ ನೀಡಿ ತೆರೆದ ವಾಹನದಲ್ಲಿ ವಿಶೇಷವಾಗಿ ಅಲಂಕಾರಗೊಳಿಸಿದ ವಿವಿಧ 8 ಸ್ತಬ್ಧ ಚಿತ್ರಗಳು ಡಿಜೆಯೊಂದಿಗೆ ಮೆರವಣಿಗೆ ಹೊರಟು ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಸಾಗಲಿದೆ ಎಂದು ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ವಿವಿಧ ಸಂಘಟನೆಗಳವರು, ಮುಖಂಡರು, ಯುವಕರು, ಮಹಿಳೆಯರು ಸೇರಿದಂತೆ ಡಾಕ್ಟರ್ BR Ambedkar ಅಭಿಮಾನಿಗಳು ಹಾಗೂ ಅನುಯಾಯಿಗಳು ಸೇರಿದಂತೆ ಸರ್ವ ಸಮಾಜದ ಬಂಧುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣದ ಡಾಕ್ಟರ್ BR Ambedkar ನಗರದ ಮುಖಂಡರುಗಳು, ಯುವಕರು, ಯಜಮಾನರುಗಳು, ಗ್ರಾಮಸ್ಥರು ಹಾಜರಿದ್ದರು.
ಜನವರಿ 1ನೇ ತಾರೀಕು 2026ನೇ ಇಸ್ವಿ ಗುರುವಾರ ಬೆಳಿಗ್ಗೆ 10 ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಗರದ ಜನತೆಯ ವತಿಯಿಂದ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂತಂದ್ರೆ ಇತಿಹಾಸದಲ್ಲೇ ಮುಚ್ಚಿ ಹೋದಂತ ಒಂದು ಘಟನೆ ಇದು. ಹೆಂಗೆ ಸ್ವಾತಂತ್ರ್ಯ ಚಳುವಳಿಯಲ್ಲಿ 1857ರಲ್ಲಿ ಸ್ವತಂತ್ರ ಸಂಗ್ರಾಮ ನಡೀತು, ಭಾರತ ಸ್ವತಂತ್ರ ಸಂಗ್ರಾಮ, ಹಾಗೇನೆ ದಲಿತರ ಒಂದು ಸ್ವಾತಂತ್ರ್ಯ ಸಂಗ್ರಾಮ ಅಂತಾನೆ ಇದನ್ನ ಕರಿಬಹುದು. ಇದು ದಲಿತರ ಸ್ವಾಭಿಮಾನದ ಶೌರ್ಯ ಸಂಗ್ರಾಮ ಅಂತಾನೆ ದಲಿತ ಚಿಂತಕರು ಮತ್ತೆ ದಲಿತ ಸಾಹಿತಿಗಳು ಇದನ್ನ ವಿಮರ್ಶೆ ಮಾಡಿದ್ದು ಉಂಟು. ಈ ಚಳುವಳಿ, ಈ ವಿಜಯೋತ್ಸವ ಏನ್ ನಾವು ಮಾಡ್ಕೊಂಡ್ ಬಂದಿದ್ದೀವಿ, ಇದು 1818 ಡಿಸೆಂಬರ್ 31ನೇ ತಾರೀಕಲ್ಲಿ ಏನ್ ಭೀಮಾ ನದಿ ತೀರದಲ್ಲಿ ಕೋರೆಂಗಾವ್ ಎಂಬ ಸ್ಥಳದಲ್ಲಿ ನಡೆಯುತ್ತೆ ಈ ಯುದ್ಧ. ಇದು ಜನವರಿ 1ನೇ ತಾರೀಕು ಆ ಗೆಲುವನ್ನ ಸಂಭ್ರಮಿಸ್ತದೆ. ಈ ಮಹಾರಾಷ್ಟ್ರದ ಪೇಶ್ವೆಗಳ ವಿರುದ್ಧ, ಒಂದು ಅಸಮಾನತೆ ವಿರುದ್ಧ, ಅಸ್ಪೃಶ್ಯತೆ ವಿರುದ್ಧ, ಮೇಲುಕೀಳುಗಳ ವಿರುದ್ಧ ಒಂದು ಏನ್ ನಡೀತದೆ, ಇದು ನಮ್ಮೆಲ್ಲರ ಒಂದು ಆತ್ಮಸ್ಥೈರ್ಯವನ್ನ ಹೆಚ್ಚಿಸುವಂತದ್ದು, ಮತ್ತೆ ನಮ್ಮ ಸ್ವಾಭಿಮಾನವನ್ನ ನಾವೇ ತಟ್ಟಿ ನೋಡ್ಕೊಳ್ಳುವಂತ ಸಂದರ್ಭ ಇದು. ಆ ವಿಜಯೋತ್ಸವದಲ್ಲಿ ಮಡಿದು ನಮ್ಗೆಲ್ಲ ಸ್ವಾತಂತ್ರ್ಯವನ್ನ ತಂದ್ಕೊಟ್ಟಂತ ಮಹಾರ್ ಸೈನಿಕರಿಗೆ ನಾವೊಂದು ಗೌರವ ಅರ್ಪಣೆಯನ್ನ ಸಲ್ಲಿಸುವುದಕ್ಕೋಸ್ಕರ, ಮತ್ತೆ ಅವ್ರಿಗೆ ಒಂದು ಗೌರವಾರ್ಪಣೆಯನ್ನು ಸಲ್ಲಿಸುವುದಕ್ಕೋಸ್ಕರ ನಾವು ಅಂಬೇಡ್ಕರ್ ನಗರದ ವತಿಯಿಂದ ಕಳೆದ 3 ವರ್ಷಗಳಿಂದ ಈ ವಿಜಯೋತ್ಸವನ ಆಚರಿಸ್ಕೊಂಡು ಬಂದಿದ್ದೀವಿ. ಈ ವಿಜಯೋತ್ಸವಕ್ಕೆ ಸಾಲಿಗ್ರಾಮದ ಅಂಬೇಡ್ಕರ್ ನಗರದ ಜನತೆ, ಪ್ರತಿ ಮುಖಂಡರುಗಳು, ಪ್ರತಿ ಸಂಘಟನೆಗಳು, ಆಮೇಲೆ ಯುವಕರು, ಯಜಮಾನರುಗಳು, ಮಹಿಳೆಯರು, ಮಹಿಳಾ ಸಂಘಟನೆಯವರು ಎಲ್ರೂ ಅತಿ ಹೆಚ್ಚಿನ ಆಸಕ್ತಿ ವಹಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಮತ್ತೆ ವಿಜಯೋತ್ಸವದ ಮೆರವಣಿಗೆಯಲ್ಲೂ ಕೂಡ ಹೆಜ್ಜೆ ಹಾಕ್ತಿದ್ದಾರೆ. ನಮ್ಮೆಲ್ಲ ವಿಜಯೋತ್ಸವಕ್ಕೆ ನಮ್ಮ ಸಾಲಿಗ್ರಾಮ ತಾಲೂಕಿನ ಮತ್ತೆ ಕೇರಳ ತಾಲೂಕಿನ ಸಮಾಜದ ಬಂಧುಗಳು, ಆಮೇಲೆ ಸಮಾಜದ ಹಿತೈಷಿಗಳು, ಅಂಬೇಡ್ಕರ್ ಅಭಿಮಾನಿಗಳು ಎಲ್ಲರೂ ಬಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಗೆ ಸಹಕಾರ ಕೊಡ್ತಿದ್ದಾರೆ ಮತ್ತೆ ಬೆಂಬಲವನ್ನು ಕೊಡ್ತಿದ್ದಾರೆ. ಅದೇ ತರ ಈಗೂ ನಾವು ಸಾಲಿಗ್ರಾಮ ತಾಲೂಕಿನ ಎಲ್ಲಾ ಜನರ, ತಾಲೂಕಿನ ಎಲ್ಲಾ ಜನರನ್ನ ನಾವು ಕೇಳ್ಕೊಂತೀವಿ. ಜೊತೆಗೆ ಈ ಕಾರ್ಯಕ್ರಮದ ವಿಜಯೋತ್ಸವದಲ್ಲಿ ಅಂಬೇಡ್ಕರ್ ನಗರದಿಂದ ಸುಮಾರು ಒಂದ 8 ಸ್ತಬ್ಧ ಚಿತ್ರಗಳು ಬರ್ತವೆ. ಹೆಂಗೆ ಅಂದ್ರೆ ಅಂಬೇಡ್ಕರ್ ಮತ್ತೆ ವಿಜಯೋತ್ಸವಕ್ಕೆ ಸಂಬಂಧಪಟ್ಟಂತಹ ಭಾವಚಿತ್ರಗಳನ್ನ ಒಳಗೊಂಡಂತೆ ಈ ವಿಜಯೋತ್ಸವದಲ್ಲಿ ಸ್ತಬ್ಧ ಚಿತ್ರಗಳು ಬರ್ತವೆ. ಹಾಗೇನೆ ಸಾಲಿಗ್ರಾಮದಲ್ಲಿ ಈ ಪೌರ ಕಾರ್ಮಿಕ ಅವರಾಗ್ಬೋದು, ಮತ್ತೆ ನಮ್ಮ ಆದಿಜಾಂಬ ಬಡಾವಣೆ ಸಮಾಜದವರಾಗ್ಬೋದು, ನಮ್ಗೆ ಅತಿ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡ್ಕೊಂಡ್ ಬಂದಿದ್ದಾರೆ. ಅವರ ಸಹಕಾರದ ನಿರೀಕ್ಷೆಯಲ್ಲೂ ಕೂಡ ಈ ವಿಜಯೋತ್ಸವದ ಸಿದ್ಧತೆಗಳು ನಡೀತಾ ಇದೆ. ಹಾಗೆ ಅಕ್ಕಪಕ್ಕ ಹಳ್ಳಿಯಿಂದ ಕೂಡ ಸ್ತಬ್ಧ ಚಿತ್ರಗಳನ್ನ, ಈ ವಿಜಯೋತ್ಸವಕ್ಕೆ ಸಂಬಂಧಪಟ್ಟ ಭಾವಚಿತ್ರಗಳನ್ನ ಮೆರವಣಿಗೆಗಳಲ್ಲಿ ತಂದು ಭಾಗವಹಿಸಿ ಈ ವಿಜಯೋತ್ಸವನ ಸಂಭ್ರಮಿಸಿ ಅಂತ ನಾನು ಕೇಳ್ಕೊಂತೀನಿ. ಎಲ್ರಿಗೂ ಜೈ ಭೀಮ್.
ದಿನಾಂಕ 1-1-2026ನೇ ಗುರುವಾರ ಹೊಸ ವರ್ಷದ ಆಚರಣೆ ಅಲ್ಲ, ನಮ್ಮ ದಲಿತ ಸಮುದಾಯಕ್ಕೆ ಒಂದು ದಲಿತೋತ್ಸವದ ದಿನ. ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ದಲಿತ ಬಂಧುಗಳು ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.
2026ರ ಗುರುವಾರದಂದು ಸಾಲಿಗ್ರಾಮದಲ್ಲಿ ಮೂರನೇ ವರ್ಷದ ಭೀಮಾ ಕೋರೆಗಾಂವ್ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲಾ ಬಂಧು ಮಿತ್ರರು, ಅಂಬೇಡ್ಕರ್ ಅಭಿಮಾನಿಗಳು ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ತಿಳಿಯಪಡಿಸುತ್ತೇವೆ.
ಗುರುವಾರ 1ನೇ ತಾರೀಕು 26ನೇ ಇಸ್ವಿಗೆ ಕೊರಂಗ ವಿಜಯೋತ್ಸವ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ ಅಂಬೇಡ್ಕರ್ ನಗರದಿಂದ. ಆದಷ್ಟು ಹಿರಿಯರು, ಯುವಕರು, ಬಂಧು ಮಿತ್ರರು ಬಂದು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಮ್ರವಾಗಿ ಪ್ರಾರ್ಥಿಸ್ತೇವೆ.
ಎಲ್ರಿಗೂ ಜೈ ಭೀಮ್.
ಅಂಬೇಡ್ಕರ್ ನಗರದಿಂದ ನಾವು ಮೂರನೇ ವರ್ಷದ ಭೀಮಾ ಕೊರೆಗಾಂವ್ ಆಚರಣೆ ಮಾಡ್ತಿದ್ದೀವಿ. ಹಂಗಾಗಿ ದಯವಿಟ್ಟು ನಮ್ಮ ಗ್ರಾಮದ ಎಲ್ಲ ಮುಖಂಡರುಗಳು ಮತ್ತೆ ಮಹಿಳೆಯರು ಮತ್ತೆ ನಮ್ಮ ತಾಲೂಕಿನ, ಸಾಲಿಗ್ರಾಮ ತಾಲೂಕಿನ ಎಲ್ಲ ಬಂಧುಗಳು ಸಹ ಬಂದು ನಮಗೆ ಸಹಕರಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದೀವಿ ನಾವು.